ಎಲ್ರೇ, ನಮ್ಮ ಮನೆಗೆ ಬಂದು ನೀವು ಸಂಬಂಧ ಬೆಳೆಸ್ತಾ ಇರೋದೇ ನಮ್ಮ ಪುಣ್ಯ ಕನ್ಪಟ್ರೆ ಎಲ್ರೇ. ನಿಜವಾಗ್ಲೂ ನೀವು ನಮ್ಮ ಮನೆಗೆ ಬಂದಿರೋದೇ ನಮ್ಗೆ ದೊಡ್ಡ ಪುಣ್ಯ ಗೊತ್ತಾ? ಅಂತಿದ್ರಲ್ಲಿ ನಮ್ಮನೆ ಸಂಬಂಧ ಬೆಳೆಸಿದ್ರಿ ಅಂದರೆ ನಾವು ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು ನಿಮ್ಮನೆ ಸಂಬಂಧ ಬೆಳೆಸೋಕ್ಕೆ. ನಿಮಗೆ ನೀವು ಒಂದೇ, ದೇವರು ಒಂದೇ. ನಮ್ಮ ಮನೆ ನೋಡಿ, ಈ ಬಡತನ ನೋಡಿ ನೀವು ಬಂದಿದ್ರಲ್ಲ.
ಯಾಕೆ ನಿಮ್ಗೆ ಏನು ಕಮ್ಮಿ ಆಗಿದ್ದದು? ನಿಮ್ಗೆ ಏನು ಕಮ್ಮಿ ಆಗಿಲ್ಲ. ದೇವ್ರು ಎಲ್ಲಾನು ಕೊಟ್ಟವನೆ, ಒಳ್ಳೆ ಮಗಳು ಕೊಟ್ಟವನೆ, ಆಸ್ತಿ ಬದುಕಾಟ ಎಲ್ಲಾನು ಕೊಟ್ಟವನೆ. ನೀವು ಏನು ಇಲ್ಲ ಅಂತ ನೀವು ಅನ್ಕೋತಾ ಇದ್ರಿ ಅತ್ತೆ, ಅದೇ ನಿಮ್ ದೊಡ್ಡ ಗುಣ ನಿಜವಾಗ್ಲೂ. ಇಷ್ಟೆಲ್ಲ ಮಡಿಕೊಂಡು
ಅಂದರೆ ನಮ್ಮ ಮಗಳು ಒಂಚೂರು ಮಗಿನ ಮನಸ್ಸು ನೋಡು, ಮಗಿನ ಥರನೇ ಇರ್ತಾಳೆ. ಮತ್ತೆ ಒಳ್ಳೆ ಹುಡುಗಿ, ಒಳ್ಳೆ ಗುಣ, ಒಳ್ಳೆ ಮನ ಎಲ್ಲ ಅದೇ. ಎಲ್ಲ ಒಂಚೂರು ಮಾತಾಡಿದ್ರೆ ಹುಡುಗಾಟ ಜಾಸ್ತಿ. ನೀವೇನಾದ್ರು ಅನ್ಕೊಬಿಡೋದು, ನಿಮ್ಮ ಮಗ ಏನಾರು ಅನ್ಕೊಬಿಡೋದು, ಅದೇ ಭಯ.
ನಿಮ್ಮ ಮಗಳು ಕಂಡ್ರೆ ಭಾರಿ ಇಷ್ಟ ಅಂತೆ ನನ್ನ ಮಗನಿಗೆ, ಭಾರಿ ಇಷ್ಟ. ನಾನು ಮದುವೆ ಆಗ್ಬಿಟ್ರೆ ಆ ಹುಡುಗಿನೇ ಆಗೋದು ಅಂತ ಹಠ ಹಿಡಿದು ಕೂತಿದ್ದ. ಹಠ ಹಿಡಿದು ಕೂತ್ಕೊಂಡು ಅನ್ನ ನೀರು ಬಿಟ್ಟ. ಅನ್ನ ನೀರು ಬಿಟ್ಟ ಮೇಲೆ ನನ್ನ ಮಗನುವೆ ಎಷ್ಟು ಆಸ್ತಿ ಸಂಪಾದನೆ ಮಾಡಿದ್ರು ಏನು ಪ್ರಯೋಜನ, ನನ್ನ ಕೈ ಬಿಟ್ಟು ಹೊಂಟೋಯ್ತಾನಲ್ಲ ಅಂದ್ಬಿಟ್ಟು, ಸರಿ ಬಿಡಪ್ಪ ಆ ಮಗಳನ್ನೇ ಮದುವೆ ಆಗು, ನಮಗೂ ಇಷ್ಟ, ಅವಳು ನೋಡಿದ್ರೆ ನಮ್ಮ ಕಷ್ಟ ಸುಖ ನೋಡ್ಕೊಳಂಗ ಅವಳೆ ಅಂದ್ಬಿಟ್ಟು ನಾನು ಹೆಡ್ತಿ ನಾನು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇಲ್ಲಿ ಬಂದಿರೋದು.
ಆಹಾಹಾಹಾ. ಎಂಥ ಮಾತು, ಎಂಥ ಗುಣ, ಎಂಥ ಜಮೀನ್ದಾರರಿಗೆ ಒಂದಿಷ್ಟು ಅಹಂಕಾರನೂ ಇಲ್ವಲ್ಲ. ಏ ಪಟೇಲ್ರೇ, ನಿಮ್ಮಂತೆವ್ರು ಸಿಕ್ಕೋದು ನೂರಕ್ಕೊಬ್ಬರೇ, ನೂರಕ್ಕೆ ನೂರು ಪರ್ಸೆಂಟ್ ಸಿಗೋಕ್ಕಿಲ್ಲ, ನೂರಕ್ಕೆ ಸಿಗೋರು ಒಬ್ಬರೇ ನೀವು. ಹಾಂ, ಎಂಥ ಗುಣವಂತರು ನೀವು. ನಮ್ಮನೆ ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಬೇಕು ಅಂತ ಅವಳು ನಿಮ್ಮ ಮನೆಗೆ ಸೇರ್ಬೇಕು ಅಂದ್ರೆ ಅವಳು ಪುಣ್ಯ ಮಾಡಿರ್ಬೇಕು, ಪುಣ್ಯ ಮಾಡಿರ್ಬೇಕು ಬಿಡಿ.
ಮಾತಾಡು ಮರಿಬಿಟ್ಟು ಮಾತಾಡು, ಅವ್ರಿಗೂ ಹೇಳು.
ಹಂಗಂತೀರಿ? ನಿಮ್ಮನೆ ಸಂಬಂಧ ಬೆಳೆಸೋಕೆ ನಮಗೆ ನಾವು ಪುಣ್ಯ ಮಾಡಿದ್ದು, ನೀವು ಮಾಡಿತಿಲ್ಲ ಪುಣ್ಯವ ನಾವು ಮಾಡಿದ್ದು. ಯಾಕೆಂದ್ರೆ ನಿಮ್ಮ ಮಗಳಂತ ಸೊಸೆ ಸಿಗ್ಬೇಕಾರೆ ನಮಗೆ. ಹ್ಞೂ, ನೀವು ಯಾಕಂಗಂತೀರಿ? ಕಣ್ಣು ಮುಚ್ಕೊಂಡು ಯೋಚನೆ ಮಾಡಬೇಡಿ. ನಮ್ಮ ಮನೆಗೆ ಮದುವೆ ಮಾಡಿ ಕಳಿಸಿ, ನಾವು ಮಗಳನ್ನ ನೋಡ್ಕೋತೀವಿ ಸರಿಯಾ? ನಾವು ಹೆಂಗೆ ನೋಡ್ಕೋಬೇಕು ಅಂದ್ರೆ, ನಾವು ನೋಡ್ಕೊಳ್ಳೋದು ನೋಡಿದ್ರೆ ನೀವೇ ಆಶ್ಚರ್ಯ ಪಡಬೇಕು, ಹಂಗೆ ನೋಡ್ಕೋತೀವಿ. ನೀವೇನು ತಲೆ ಕೆಡಿಸ್ಕೋಬೇಡಿ. ನಾವು ನಿಮ್ಮ ಮಗಳನ್ನ ನೋಡಬೇಕು, ನಿಮ್ಮ ಮಗಳನ್ನ ಜೊತೆ ಮಾತಾಡಬೇಕು. ಕರೀರಿ, ಇನ್ನು ಎಲ್ಲಿ ಗಂಟೆ ಹಿಂಗೆ ಕೂತ್ಕೊಳ್ಳೋದ?
ಮರಿಬಿಟ್ಟು ನಮ್ಮಲ್ಲಿ ಏನೇನದೆ ಅಂತ ಇವ್ರಿಗೆ ಬಾಯ್ಬಿಟ್ಟು ಹೇಳ್ಬಿಡ್ಬೇಕು. ಇವ್ರು ತಿಳ್ಕೊಳಂಗ್ ತಿಳ್ಕೊಳ್ಳಿ, ನಮ್ಮ ಬಾಯಲ್ಲಿ ಬರ್ಬೇಕಲ್ವಾ. ನೋಡವ, ನನಗೆ ಒಂದು ನೂರು ಎಕರೆ ತೆಂಗಿನ ತೋಟ ಅದೇ, ಒಂದು ಐವತ್ತು ಎಕರೆ ಅಡಿಕೆ ತೋಟ ಅದೇ, ಆಮೇಲೆ ಒಂದು ಐವತ್ತು ಎಕರೆ ಗದ್ದೆ ಅದೇ, ಆಮೇಲೆ ಸಿಟಿಗಳಲ್ಲೆಲ್ಲ ಒಂದು ಹತ್ತು ಹದಿನೈದು ಸೈಟ್ಗಳವೆ ಅವ, ಆಮೇಲೆ ನಮ್ಮ ಹಳ್ಳಿಗಳಲ್ಲೆಲ್ಲ ಒಂದು ಒಂದು ಐವತ್ತು ಮಳಿಗೆಗಳವೆ ಏನವ, ಇಷ್ಟೆಲ್ಲ ಅವೇ ಕಣವ ನಮಗೆ. ಸಾಲಕ್ಕೆ ನನ್ನ ಮಗ ಪಾರಿಂಗಲ್ಲ ಅವನೇ ನೋಡು, ಪಾರಿಂಗಲ್ಲಿರೋ ಹುಡುಗ ಈ ಥರ ಬಟ್ಟೆ ಹಾಕ ಬಂದವನೆ. ಹಾಂ, ಯಾಕೆ ನಿಮ್ಗೆ ತಕ್ಕಾಗೆ ಹೊಂದ್ಕೋಬೇಕಲ್ಲ ಅದಕ್ಕೆ.
ಏನು ಹೇಳ್ತಾ ಇದ್ರಿ ನೋಡಿ, ನಿಮ್ಗೆ ಹೆಂಗೆ ದೊಡ್ಡ ಗುಣ ಹಂಗೆ ನಿಮ್ಮ ಮಗನಿಗೂ ದೊಡ್ಡ ಗುಣ ಬಿಡಿ. ಇವಾಗಲೂ ಪಟೇಲ್ರೆ, ನಿಮ್ಗೆ ಹೆಂಗೆ ದೊಡ್ಡ ಗುಣ ಅದೇ ಹಂಗೆ ನಿಮ್ಮ ಮಗನಿಗೂ ದೊಡ್ಡ ಗುಣ. ಎಷ್ಟು ಸಿಂಪಲ್ ಆಗವ್ರೆ ನೋಡಿ, ಆ ಪಾರಿಂಗಲ್ಲೆಲ್ಲ ಅವ್ರೆ ಅಂತಿದ್ರಿ. ಹಾಂ,
ಬೇಕಾದಷ್ಟು ಸಂಪಾದನೆ ಮಾಡ್ತಾನೆ. ಈಗ ಈ ಪಾರಿಂಗ್ ಕಳಿಸ್ಬಿಟ್ಟಿದ್ವಿ ಒಂದು ತಿಂಗಳಿಗೆ ಹತ್ತು ಲಕ್ಷ ಹದಿನೈದು ಲಕ್ಷ ಸಂಪಾದನೆ ಮಾಡಕ್ ಕೊಡ್ತಾನೆ. ನಾವು ನಮ್ದು ಇರೋದನ್ನೇ ಕರಗಿಸೋದ, ತಲೆ ತಲೆ ಮಾರು ಬಂದ್ರೂ ಅದು ಮುಗಿಯಲ್ಲ ಅಂತ ಆಸ್ತಿಯ ಕರಗಿಸೋದ ನಾವು ಅಂದ್ಬಿಟ್ಟು ನಾವು ಕೆಲಸ ಕಳಿಸಿಲ್ಲ. ಇರೋ ಒಬ್ಬ ಮಗ ನಮ್ಮ ಜೊತೆ ಇರ್ಲಿ, ಯಾರ ಮಗೆ ಯಾಕಲ್ಲೆಲ್ಲ ದುಡಿಯೋದು, ಇಲ್ಲದೆ ಹೋದ್ರೇನೋ ದುಡಿಬೋದು, ಎಲ್ಲ ಮಡಿಕೊಂಡು ಯಾಕೆ ಪಾಪ ಇಲ್ಲದೆ ಅವ್ರು ಬದುಕಲಿ ಅಂದ್ಬಿಟ್ಟು ನನ್ನ ಮಗನ ನನ್ನ ಹತ್ರನೇ ಇಸ್ಕೊಂಡಿವಿ.
ನಮ್ಗಂತೆ ನಿಮ್ಮಂತೆ ಆಸ್ತಿ ಏನಿಲ್ಲ ಕತೆ ಬಿಡಿ.
ನೀವು ಹೇಳಿ, ಅದೇನು ಮಾತಾಡಿ.
ಅಂತ ನಿಮ್ಮ ಅಷ್ಟೇನಿಲ್ಲ ಪಟೇಲ್ರೆ. ನಮ್ಮ ಏನೊಂದು ಐವತ್ತು ಎಕರೆ ತೋಟ ಅದೇ, ಆಮೇಲೆ ಒಂದು ಹದಿನೈದು ಎಕರೆ ಗದ್ದೆ ಅದೇ, ಏ ಒಂದು ಮನೆ ಅದೇ, ಒಂದು ನಾಲ್ಕು ಸೈಟ್ ಅವೆ ಅಷ್ಟೇ.
ಯಾಕೆ ಬಿಡಿ, ನಿಮ್ಮ ಮಗಳೇ ಒಡವೆ ನಮಗೆ, ನಿಮ್ಮ ಮಗಳೇ ಒಡಬೇಕಾಗ್ ಬಿಡಿ.
ಏನು ದೊಡ್ಡ ಗುಣ ದೊಡ್ಡ ಗುಣ ಬಿಡಿ. ನಿಮ್ಮ ಮನೆಗೆ ನಮ್ಮ ಮದುವೆ ಮಾಡಕ್ಕೆ ಪುಣ್ಯ ಮಾಡಿದ ಕತೆ.
ಮಾತಾಡಿ, ಎಲ್ಲಿ ನಿಮ್ಮ ಕಡೆಯವ್ರು ಕರ್ಸಿ ಮಾತಾಡ್ಲಿ.
ನಾವೇ ಎಲ್ಲ ನಮ್ಮ ಮಗಳಿಗೆ ನಾವೇ ಕತೆ. ನಾವು ನಿಮ್ಮನ್ನ ಏನು ಅಳೆಯಂಗಿದ್ದದು? ಹಾಂ, ನಿಮ್ನ ಏನು ಅಳೆಯಂಗಿದ್ದದು ಪಟೇಲ್ರೇ? ನೀವು ನಮ್ಮ ಸಂಬಂಧ ಬೆಳೆಸೋದೇ ನಮ್ಮ ಪುಣ್ಯ. ಅಂಥದ್ರಲ್ಲಿ ನೀವು ಯಾಕೆ ನಮ್ಮನ್ನ ಅವ್ರನ್ನ ಕೇಳೋದು ಇವ್ರನ್ನ ಕೇಳೋದು? ನಮಗೆ ಮನಸಾರ ಗಂಡ ಹೆಂಡತಿ ಒಪ್ಪಿಗೆ ಆಗದೆ ಅಲ್ವಾ ಪಟೇಲ್ರೆ? ನಮ್ಗೆ ಭಾರಿ ಒಪ್ಪಿಗೆ ಆಗದೆ. ನಮ್ಮ ಮಗಳನ್ನ ನೋಡಿ ನೀವು ಇನ್ನೊಂದ್ಸತಿ ಒಪ್ ಒಪ್ಪಿಗೆ ಕೊಟ್ಬಿಟ್ರೆ ಮದುವೆ ಆದಂಗೆ ಅನ್ಕ. ಈ ಮಗನ ಒಂದು ಮಾತು ಕೇಳಿ
ಅವನೇನು ಕೇಳಂಗಿಲ್ಲ, ಅವನೇ ನೋಡಿ ಖುದ್ದಾಗಿ ನಿಮ್ಮ ಮಗಳನ್ನ ನೋಡಿ ನಿಮ್ಮ ಮಗಳಿಗೆ ಅವ್ನ ಮನಸ್ಸನ್ನೇ ಕೊಟ್ಬಿಟ್ಟವನೇ ಅವನು. ನಾವೇನು ಮಾತಾಡಂಗಿಲ್ಲ, ಈಗ ಹೇಳಿದ್ರು ಅವ್ನು ಮಾತಾಡಂಗಿಲ್ಲ, ಮನಸ್ಸನ್ನೇ ಕೊಟ್ಬಿಟ್ಟವನೇ ನಿಮ್ಮ ಮಗಳಿಗೆ.
ಹೋಗ್ಬಿಡಿ. ಹಾಂ, ಏನೋ ನಮ್ಮ ಅದೃಷ್ಟ.
ಸರಿ ರೀ, ನಿಮ್ಮ ಮಗಳನ್ನ ನೋಡದ, ನಿಮ್ಮ ಮಗಳ ಜೊತೆ ಮಾತಾಡದ, ನಮ್ಮ ಮಗ ಒಪ್ಕೊಬಿಟ್ರೇನು ಸಾಕಾಗಕ್ಕಿಲ್ಲ. ನಿಮ್ಮ ಮಗಳು ಒಪ್ಪಿಗೆ ಕೊಡ್ಬೇಕು ನಮ್ಗೆ. ನಿಮ್ಮ ಮಗಳು ಒಪ್ಪಿಗೆ ಕೊಟ್ರೆ ಆಮೇಲೆ ಮುಂದಕ್ಕೆ ಕರೆ ಶುರು ಮಾಡೋದು. ನಾವು ನಮ್ಮ ಮಗ ಒಪ್ಕೊಬಿಟ್ರೆ ನಿಮ್ಮ ಮಗಳು ಕೊಡಿ ಅಂತ ನಾವು ಕೇಳಕ್ಕೇನು ಆಗಕ್ಕಿಲ್ಲ.
ಮಗಳದು ಏನೂ ಇಲ್ಲ, ನೀವು ಹೆಂಗೆ ಒಪ್ಕೋತೀರಿ ಹಂಗೆ ನಮ್ಮ ಮಗಳದುವೆ.
ಓಹೋ ಓಹೋ, ಒಳ್ಳೇದು ಒಳ್ಳೇದು, ಭಾರಿ ಒಳ್ಳೇದು. ನೋಡಿ, ಒಳ್ಳೆ ದಿನ ನೋಡ್ಬಿಟ್ಟು ನಿಶ್ಚಿತಾರ್ಥ ಮಾಡ್ಕೊಬಿಡೋದ, ಮಾಡ್ಕೊಂಡು ತಗ್ಸಂತೆ ಮದುವೆ ಮಾಡ್ಕೊಬಿಡೋದ, ಮಾಡ್ಕೊಂಡು ನಿಮ್ಮ ಮನೆ ಲಕ್ಷ್ಮಿನ ನಮ್ಮ ಮನೆ ಕಳ್ಸ್ಕೊಟ್ರೆ ನಮ್ಮ ಮನೆ ಇನ್ನೂ ಭಾರಿ ದೊಡ್ಡ ದೊಡ್ಡದಾಗೆ ನಮ್ಮ ಮನೆ ಬೆಳೀತದೆ. ಯಾಕೆ ನಿಮ್ಮ ಮನೆ ಮಹಾಲಕ್ಷ್ಮಿ ನಮ್ಮ ಮನೆ ಕಳ್ಸ್ಕೊಟ್ಬಿಟ್ರೆ ಇರೋ ಲಕ್ಷ್ಮಿ ಒಳಗೆ ಸೇರ್ಕೊಂಡು ಇನ್ನೂ ದೊಡ್ಡದಾಗೈತದೆ ಅಂತ ನನ್ನ ಉದ್ದೇಶ. ನೀವೇನಂದಿರಿ?
ಸರಿ ಗೌಡ್ರೆ, ನೀವು ಹೇಳೋದು ನಮ್ಮ ಮಗಳು ಮಹಾಲಕ್ಷ್ಮಿ ಕಳಿಸ್ತೀವಿ, ಮಹಾಲಕ್ಷ್ಮಿ ಕಳಿಸಿ ಅಂತಾನೆ ತಾನೇ ಹೇಳ್ತಿರೋದು. ನಮ್ಮ ಮಗಳು ಮಹಾಲಕ್ಷ್ಮಿನ ಆದಷ್ಟು ಬೇಗ ನಾವು ಕಳಿಸ್ಕೊಡ್ತೀವಿ. ಏನೋ ನೀವು ನಮ್ಮ ಮಗಳನ್ನ ನೋಡಿ ಒಂದು ಒಪ್ಕೊಳ್ಳಿ. ಮದುವೆ ಹೆಂಗೆ ಮಾಡ್ಕೊಡೋದ ಏನ ಅಂತ.
ಬಗ್ಗೆ ಯಾಕೆ ಯೋಚನೆ ಮಾಡಿರಿ? ಏನು ಯೋಚನೆ ಮಾಡ್ಕೋಬಿಡಿ, ನಮ್ದು ಎಲ್ಲ ಖರ್ಚು ಹಾಕೊಂಡು ನಾವೇ ಮಾಡ್ಕೊ ಹೋಯ್ತೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಬನ್ನಿ, ಅಚ್ಚುಕಟ್ಟಾಗಿ ಊಟ ಮಾಡಿ, ಮದುವೆ ಮಾಡಿ ಸುಮ್ಮನೆ ಹೋಗಿ ಅಷ್ಟೇಯ. ಇನ್ನೆಲ್ಲ ನಮ್ದೇಯ, ಇನ್ನೇನು ಹೇಳಿ ಇರೋದು ನಿಮ್ಮ ಒಬ್ಳು ಒಬ್ಳು. ಹಾಂ, ಇನ್ನೇನು ಇನ್ನೇನು ತಾನೇ ಇರ್ತದೆ ಹೇಳಿ?
ಸರಿ ಪಟೇಲ್ರೆ, ಸರಿ ಹಂಗೆ ಮಾಡೋದ. ನಮಗೂ ನಮ್ಮ ಜನ ನೆಂಟರುಗಳು ಅವ್ರನ್ನೆಲ್ಲ ಕರಿಬೇಕು, ಕರಿತೀವಿ. ಕರೆದ್ಬಿಟ್ಟು ಎಲ್ಲನೂ ಒಪ್ಕಿಪ್ಪನ ಮತ್ತೆ ಮಾಡಿಬಿಟ್ಟು ಮುಂದೆ ಕರೆ ಮಾಡೋದ.
ಆದಷ್ಟು ಬೇಗ ಮಾಡ್ತೀರಿ ಮಾಡ್ತೀರಿ, ಒಳ್ಳೆ ಕಾರ್ಯಗಳ ತಡರ ಮಾಡಕ್ಕೆ ಹೋಗ್ಬಿಡ್ದು, ಪಟ್ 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 ಮುಗಿಸ್ಬಿಡ್ಬೇಕು.
ಸರಿ ಮಾಡ್ತೀವಿ ಪಟೇಲ್ರೆ.
ಕರ್ಸಿ ಕರ್ಸಿ ನಿಮ್ಮ ಮಗಳು ನೋಡೋದ, ಕರ್ಸಿ ಫಸ್ಟು.
ಲೂಸಿ ರೆಡಿ ಆಯ್ತಾ ಅವಳೆ ಅದಕ್ಕೆ
ರೆಡಿ ಆಯ್ತದಲ್ಲ. ಅಯ್ಯೋ, ಮಕ್ಳುಗಳು ರೆಡಿ ಆಗೋದಂದ್ರೆ ಹೆಣ್ಮಕ್ಳುಗಳು ಭಾರಿ ಲೇಟು. ಓಹೋ, ಒಂದ್ಸಲ ಬಸ್ ಬಂದು ಇನ್ನೊಂದ್ಸಲ ಬಂದ್ಬಿಟ್ಟಿರುತ್ತೆ, ಅಲ್ಲಿ ಗಂಟ ರೆಡಿನೇ ಆಗಿರಕ್ಕಿಲ್ಲ. ಅದಕ್ಕೆ ಸ್ಥಾನ ನಿಮ್ಮ ಮಗಳು ರೆಡಿ ಆಗ್ಲಿ ಆಗ್ಲಿ.
ರೆಡಿ ಮಾಡ್ಕೊಂಡು ಕರ್ಕೊಂಡು ಬಾ. ಅವು ಎಣ್ಣೆ ಯಾಕೆ ಬಿಟ್ಟಿದ್ದೀನಿ ನೀನು? ಹೋಗು ರೆಡಿ ಮಾಡ್ಕೊಂಡು ಕರ್ಕೊ ಬಾ. ಅದಕ್ಕೆ ನಿಮ್ಮ ಅವ್ವ ಅವ್ರು ಯಾರು ಹೇಳಿಲ್ವಾ? ನಿಮ್ಮ ಅಣ್ಣ ಹೆಂಡ್ತಿ ಅವ್ರು ಯಾರು ಹೇಳಿಲ್ವಾ? ಒಬ್ರು ಬಂದಿಲ್ವಲ್ಲ? ಹಾಂ, ಕರಿಬೇಕು ತಾನೇ ನೀನು. ಕರೀದನೆ ಏನು ಮಾಡ್ತಿದ್ದೀನಿ ನೀನು ಗಿರ್ಜಾ? ಅವ್ವ ಇಲ್ಲ ಗಿರ್ಜಾ, ಬರಬೇಕು ತಾನೇ. ಏ ಕರೆದ್ಬಿಟ್ಟು ಬಂದೆ ನಮ್ಮ ಅಣ್ಣ ಹೆಂಡ್ತಿ ನಮ್ಮ ಅಣ್ಣ ಎಲ್ಲನೂ, ಅದೇ ತಾರ ಅವ್ರನ್ನೆಲ್ಲನೂ. ಅದೇನೋ ಅವರು ರೆಡಿ ಆಯ್ತಾ ಇದ್ರಂತೆ, ಬತ್ತೀನಿ ಬತ್ತೀನಿ ಅನ್ಕೊಂಡು ಕುಂತವ್ರೆ. ಇನ್ನು ಬಂದಿವಿಲ್ಲ ಏನೂ ಇಲ್ಲ. ಹೋಗು ಪಟ್ ಪಟ್ ಅಂತ ರೆಡಿಯಾಗಿ ಹೋಗು, ರೆಡಿ ಮಾಡ್ಕೊಬರೋಣ. ಈಗ ಸುಮ್ಮನಿರಿ, ಅದೇ ಅಂಗಡಿ ಹೋಗು. ಪಟ್ ಪಟ್ನೆ ಸರ್ಬತ್ ಮಾಡ್ಕೊಂಡು ತಣ್ಣ ಕೊಟ್ಟು ಕಳಿಸು ನೋಡಿ ಮಾಲನ್ ಕೈಲಿ. ಅಚ್ಚುಕಟ್ಟಾಗೆ ಏಲಕ್ಕಿ ಕಾಯಿ ಆಮೇಲೆ ಹಾಕಿ ಚೆನ್ನಾಗಿ ಹೊಸ ನಿಂಬೆಹಣ್ಣು ತಂದು ನಿಂಗೆ ಹಿಂಡಿ ಘಮ ಘಮ ಅನ್ಬೇಕು ಸರ್ಬತ್ತು. ಸರ್ಬತ್ ಕುಡ್ದ ತಕ್ಷಣ ಅವರು ಹ್ಞೂ ಅನ್ಬಿಡ್ಬೇಕು, ಹಂಗೆ ಮಾಡು ಸರ್ಬತ್ತ. ಬುದ್ಧಿ ಇದ್ದದ ಬುದ್ಧಿ ನಿಮಗೆ ಮನೆಗೆ ಮೊದಲು ಬಂದವ್ರಿಗೆ ಹುಳಿ ಕೊಟ್ಟಾರ, ಹುಳಿ ಹಿಂಡ್ದಂಗೆ ಅಂತ. ಏ ನಿಮ್ಮ ಅತ್ತಿ ಕೇಳ್ಬಿಟ್ರೆ ಅಷ್ಟೇ ನೋಡು. ಪರವಾಗಿಲ್ಲ ಬಿಡು, ಎಲ್ಲ ತಿಳ್ಕೊಬಿಟ್ಟಿದ್ದೆ ಕತೆ, ತಿಳ್ಕೊಬಿಟ್ಟಿದ್ದಲ್ಲ ಎಲ್ಲನೂ. ಹ್ಞೂ, ಪರವಾಗಿಲ್ಲ, ಹೋಗು ಕಾಫಿನ ಕೈಸ್ಕೊ. ಒಂದ್ಸತಿ ಕೇಳಿ ನಮ್ಮ ಮನೇಲಿ ಕುಡ್ದರೋ ಇಲ್ವೋ ಇವರು ಅಂತ. ಅದೇ ಅಲ್ವಾ ನೀನು ಹೇಳೋ ಸರಿ. ಕಾಫಿ ಕುಡ್ದಿರೋ, ಹಾಲು ಕುಡ್ದಿರೋ, ಟೀ ಕುಡ್ದಿರೋ?
ಕೈನಿಂದ ಏನು ಕೊಟ್ಟರು ಕುಡಿದ್ಬಿಡ್ತೀವಿ ನಾವು. ನೀವೇನು ಕೊಟ್ಟರು ಅಮೃತವೇ. ಇದು ಇದು ಅನ್ನಕ್ಕಿಲ್ಲ. ನೀವೇನು ಕೊಟ್ಟರು ನಾವು ಕುಡಿಯಕ್ಕೆ ರೆಡಿ. ಯಾಕೆಂದ್ರೆ ನಮ್ಮ ಮುಂದೆ ಪೂರ್ತಿ ಸಮಾಧಾನ ಆಗ್ಬಿಟ್ಟದೆ ನಿಮ್ಮ ಮನೆ ಸಂಬಂಧ ಬೆಳೆಸ್ಬೇಕು ಅಂತ. ನೀವು ಸಿಹಿ ಕೊಟ್ಟಿರೋ, ಕೈ ಕೊಟ್ಟಿರೋ, ಅದು ನಮಗೆ ಪಾಲಿಗೆ ಬಂದಿದ್ದು ಪಂಚಾಮೃತ. ನಾವೇನು ಅನ್ನಕ್ಕಿಲ್ಲ, ಆಯ್ತಾ? ನಿಮ್ಮ ಮನೇಲಿ ಏನೋ ಅಂಬ್ಲಿಯೋ ಗಂಜಿಯೋ ಏನಿದ್ದು ಒಂದು ಲೋಟ ನೀರೇ ಕೊಟ್ಬಿಡಿ ಸಾಕು. ಇನ್ನೇನು ಮಾಡಕ್ಕೋಬೇಡಿ, ಮುಟ್ಟಕ್ಕೋಬೇಡಿ ನೀವು.
ಎಂತ ದೊಡ್ಡ ಗುಣ ನಿಮ್ದು. ಅಯ್ಯೋ ಪಾಟೀಲ್ರೇ, ಯಾಕಂಗಂದಿರಿ? ಸುಮ್ಮನಿರಿ, ನಮ್ಮ ಮನೇಲಿರೋದನ್ನ ಮಾಡ್ತೀವಿ, ಉಣ್ಣಲ್ಲ ತಿನ್ನಲ್ಲ ಅಂತ ಮಾತ್ರ ಅನ್ನಕೋಬೇಡಿ ನೀವು.
ಕರ್ಸಿ ನಿಮ್ಮ ಮಗಳನ್ನ. ಮಗಳು ನೋಡೋಕೆ ನಾವು ಕಾಯ್ಕೊಂಡು ಕೂತೀವಿ. ನೀನು ನೋಡ್ಬಿಟ್ಟು ಏನು ಒಪ್ಕೋಬೇಕಂತೇನಿಲ್ಲ ಅಂದ್ರೆ ಸಂಪ್ರದಾಯ ಪ್ರಕಾರ ಪಾಲನೆ ಮಾಡ್ಬೇಕಲ್ಲ ನಾವು ಬಂದಿರೋದಕ್ಕೆ. ಅದಕ್ಕೆ ಕಳಿಸಿ, ಒಂದು ಲೋಟ ನೀರು ಕೊಡಿ ಸಾಕು, ಇನ್ನೇನು ಬೇಡಿ. ಹಿಂಗೆ ಇದ್ರು ನಮ್ಮ ಮನೆ ಸೊಸೆನೆ. ಏನಂದಿರಿ?
ಸಂತೋಷ ಸಂತೋಷ, ತುಂಬ ಸಂತೋಷ. ಕರ್ಕೊಂಡ್ ಬಾ ಹೋಗು. ಪಾಪ ಎಂತ ಒಳ್ಳೆಯವರು. ಒಂದು ಲೋಟ ನೀರು ಕೊಟ್ಕೊಂಡು ಕರ್ಕೊ ಹೋಗು ನನ್ನ ಮಗಳ. ಸರಿ ತಾಳೆ, ಹೋಯ್ತೀನಿ. ಮುಂದುವರಿಯುವುದು. ನಿಮಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.